ಬಾಗಲಕೋಟೆಯಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಮಳೆಗೆ ನಗರದ ಕಿಲ್ಲಾಗಲಿ ಕುಸಿದ ನಾಲ್ಕು ಮನೆಗಳು, ಮನೆಯ ಮೇಲ್ಛಾವಣಿ, ಗೋಡೆ ಕುಸಿದು ವೃದ್ಧೆಗೆ ಗಾಯವಾಗಿದೆ. ಸ್ಥಳಕ್ಕೆ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಭೇಟಿ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕುಸಿದ ಮನೆಗಳ ವೀಕ್ಷಣೆಯನ್ನ ಮಾಡಿದ್ದಾರೆ ಮಾಜಿ ಶಾಸಕರು. ತಹಶೀಲ್ದಾರ್, ಪೌರಾಯುಕ್ತರಿಗೆ ಮಾಜಿ ಶಾಸಕ ಕರೆ ನೀಡಿದ್ದಾರೆ. ಪರಿಶೀಲಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಸಂತ್ರಸ್ತರ ಆರೋಗ್ಯವನ್ನ ವೀರಣ್ಣ ಚರಂತಿಮಠ ವಿಚಾರಿಸಿದ್ದಾರೆ.
ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದೆ.
ಕುಂದ್ರಿ. ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದೆ.
ಕುಂದ್ರಿ. ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದೆ.
ಕುಂದ್ರಿ. ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದೆ.
ಕುಂದ್ರಿ. ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದೆ.
ಕುಂದ್ರಿ. ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದೆ.
ಕುಂದ್ರಿ. ಮತ್ತೆ ಯಾಕ ಹಿಂಗಾತು? ಸುವರ್ಣ ಇದೆ. ಆಗ್ಯದ?
ಕೂಲಿನ ಐತ್ರಿ ಅದು.
ಅಲ್ಲಿ ಕೋಲಿ ಇತ್ತು.
ಹ್ಞೂ ರೀ.
ಪೂರ ಡಬಾ ಸಮೇತ ನನ್ನ ಸಾಮಾನು ಸಿಕ್ಕೊಂಡ್ರ ಬಸ್ಸಿನ ಒಳಗೆ.
ಕಡೆ ಆಗ್ಯಾವ ನೀವು? ಆಗೈತೆ ಸರ್. ಕಂಪನ್ಸೇಷನ್ ಬಂದಿಲ್ಲ. ಬಂದ ಕೊಡಂಗಿಲ್ಲ ಅಂತ.
ಅಲ್ಲಿ ಮಲ್ಲು ಶಾಪುರ್ ಸರ್.
ಎಲ್ಲೈತೆ ಅವ್ರ ಮನಿ?
ಇಲ್ಲೇ ಮಗನ ಸಂದ ಸರ್.
ಸುವರ್ಣ ಇದೆ. ಆಗ್ಯದ?
ಕೂಲಿನ ಐತ್ರಿ ಅದು.
ಅಲ್ಲಿ ಕೋಲಿ ಇತ್ತು.
ಹ್ಞೂ ರೀ.
ಪೂರ ಡಬಾ ಸಮೇತ ನನ್ನ ಸಾಮಾನು ಸಿಕ್ಕೊಂಡ್ರ ಬಸ್ಸಿನ.